Sudarshan Sudarshan Sudarshan
ಹಲಸು
Jackfruit.
Sir 809 ತನಕ.
ಆಕ್ಚುಲಿ ಇದು ಸ್ವಲ್ಪ ರಾ ತಗೊಂಡಿದ್ರೆ
ಸರ್ ಬೇಕಿತ್ತಾ?
ಸರ್ ಇವರು RCS.
ಆಯ್ತು.
ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಒಂದು ಮಾವಿನ ಮೇಳ ಮಾಡಬೇಕಂದ್ರೆ ತೋಟಗಾರಿಕೆ ಇಲಾಖೆಯಿಂದ ಒಂದು ಸೂಚನೆ ಇತ್ತು. ಅದರಿಂದ ನಮ್ಮ Kodagu ಜಿಲ್ಲೆಯಲ್ಲಿ ಮಡಿಕೇರಿ ಅಲ್ಲಿ ಕೂಡ ಇದು ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲ ವೆರೈಟೀಸ್ ಮ್ಯಾಂಗೋ ಅವರು ತಂದಿದ್ದಾರೆ. ಮತ್ತು ಬೇರೆ ಬೇರೆ ಜಿಲ್ಲೆಯಿಂದ ಬಂದಿದ್ದಾರೆ. ರಾಮನಗರ, ಕೋಲಾರ ಜಿಲ್ಲೆ ಮತ್ತು ಬೇರೆ ಜಿಲ್ಲೆಯಿಂದ ಬಂದಿದ್ದರು. ಎಲ್ಲ ರೈತರು ಭಾಳ ಖುಷಿ ಪಡ್ತಾರಂತ, ಒಳ್ಳೆಯ ರೇಟ್ ಸಿಗ್ತದೆ ಮತ್ತು ಒಳ್ಳೆಯ ಉತ್ಸಾಹ ಬರ್ತದೆ ಅಥವಾ ಮ್ಯಾಂಗೋ ಡಿಮಾಂಡದು. ನಮಗೆ ಆಸೆ ಇದೆ ನಮ್ಮ ಮಡಿಕೇರಿಯಲ್ಲಿ ಕೂಡ ಹ್ಯೂಜ್ ಸಕ್ಸಸ್ ಆಗುತ್ತೆ. ಮತ್ತು ಜನರಿಗೆ ಈಗ ಸಮ್ಮರ್ ಫ್ರೂಟ್ ಅಂತ ಹೇಳಿ ಕಿಂಗ್ ಆಫ್ ಫ್ರೂಟ್ಸ್ ಮಾವಿನ ಹಣ್ಣು ಅನ್ನ ಅದು ಎಂಜಾಯ್ ಮಾಡಬೇಕು ಮತ್ತು ಅದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಇದು ಕೊಡಬೇಕಂತ ನಾವು ತೋಟಗಾರಿಕೆ ಇಲಾಖೆ ಹೇಳ್ತಾ ಇದ್ದೀವಿ. ಏಕೆಂದರೆ ಅಷ್ಟು ವೆರೈಟೀಸ್ ಇರ್ತದೆ. ನಾವು ಒಂದು ಜಾಸ್ತಿ ಇದು ಫಾಸ್ಟ್ ಮೂವಿಂಗ್ ವೆರೈಟೀಸನ್ನು ನಾವು ಇದು ನೋಡಿರ್ತೀವಿ. ಬಟ್ ಅದ್ರ ಜೊತೆಗೆ ಈಗ ಬೇರೆ ಒಳ್ಳೆ ಒಳ್ಳೆ ವೆರೈಟೀಸ್ ಇರ್ತದೆ, ಹೆಲ್ತ್ ಬೆನಿಫಿಟ್ಸ್ ಇರ್ತದೆ. ಮತ್ತು ನಮ್ಮ Kodagu ಕೂಡ 2-3 ವೆರೈಟೀಸ್, ಇಂಡಿಜಿನಿಯಸ್ ವೆರೈಟೀಸ್ ಕೂಡ ಇರ್ತದೆ. ಅದ್ರ ಬಗ್ಗೆ ಜನರಿಗೆ ಜಾಸ್ತಿ ತಿಳುವಳಿಕೆ ಕೊಡಬೇಕು ಮತ್ತು ಈ ಮಾವಿನ ಇದು ನಮ್ಮ ಮ್ಯಾಂಗೋ ಮೇಳವನ್ನು ಒಂದು ಸಕ್ಸಸ್ ಮಾಡಬೇಕಂತ ನಾವು ಆಲ್ the best ಹೇಳ್ತೀವಿ.
Kodagu ಜಿಲ್ಲಾ ಹಾಪ್ಕಾಮ್ಸ್ ಕಳೆದ 2 ವರ್ಷಗಳು ಯಶಸ್ವಿಯಾಗಿ ಈ ಮಾವು ಮೇಳ ಮತ್ತು ಹಲಸಿನ ಮೇಳವನ್ನು ನಡೆಸಿ ಸಕ್ಸಸ್ ಆಗಿದೆ. ಅದೇ ರೀತಿ ಈ ವರ್ಷ ಕೂಡ ಹೆಚ್ಚಿನ ಗ್ರಾಹಕರ ಒತ್ತಾಯದಿಂದ ಈ ಮೇಳವನ್ನು ಆಯೋಜಿಸಿದ್ದೇವೆ. ಇದು ಇವತ್ತು ಆರಂಭವಾಗಿ ನಾಳೆ ಮತ್ತು ನಾಡಿದ್ದು, ಅಂದರೆ 24, 25, 26 3 ದಿನ ಮೇ ಅಲ್ಲಿ ನಡೆದು ಗ್ರಾಹಕರಿಗೆ, Kodagu ಮಡಿಕೇರಿಯ ಹಾಗೂ Kodagu ಜಿಲ್ಲೆಯ ಗ್ರಾಹಕರಿಗೆ ಹೆಚ್ಚಿನ ವಿವಿಧ ತಳಿಯ ಮಾವುಗಳನ್ನು ಅತ್ಯಂತ ಸೂಕ್ತ ಬೆಲೆಗೆ ಒದಗಿಸುತ್ತೇವೆ. ಇದರಲ್ಲಿ ವಿಶೇಷತೆ ಅಂದರೆ ಇದರಲ್ಲಿ ರಾಸಾಯನಿಕ ಉಪಯೋಗಿಸಿ ಹಣ್ಣು ಮಾಡುವಂಥ ಇದು ಇವರು ಯಾರು ಕೂಡ ಇಲ್ಲಿ ಬಂದ ಮಳಿಗೆಯವರು ನಡೆಸುವುದಿಲ್ಲ. ಇದು ಪೂರ್ತಿ ಸ್ವಾಭಾವಿಕವಾಗಿ ಹಣ್ಣು ಮಾಡಿ ಅದಕ್ಕೆ ರೈಪನಿಂಗ್ ಯೂನಿಟ್ ಇದೆ. ಎಲ್ಲರೂ ಅದೇ ಕಡೆ ಜೊತೆ ಜೊತೆಯಲ್ಲಿ ಇರೋರು, ಅಲ್ಲಿ ಹತ್ತಿರದಲ್ಲಿ ಇರೋರು ಮಾಡಿಸ್ಕೊಳ್ತಾರೆ. ಹಾಗಾಗಿ ಯಾವುದೇ ರಾಸಾಯನಿಕ ಉಪಯೋಗಿಸೋದಿಲ್ಲ, ಹಾಗೆ ಹಣ್ಣು ಮಾಡಿ ಮಾರಾಟ ಮಾಡುವಂಥ ಪದ್ಧತಿಯಲ್ಲೇ ಮಾಡ್ತಾರೆ ಇವರು. ಈ ರೀತಿ ಕಳೆದ 2 ವರ್ಷಗಳನ್ನು ಪೂರೈಸಿ ಈಗ 3ನೇ ವರ್ಷ ಈ ವರ್ಷ ನಡೆಸ್ತಾ ಇದ್ದೇವೆ. ನಮ್ಮ ಈ ಕಟ್ಟಡ ಉದ್ಘಾಟನೆಯಾಗಿ ಇದು 3ನೇ ವರ್ಷ. ಪ್ರತಿ ವರ್ಷವೂ ಇಲ್ಲಿ ನಡೆಸ್ತಾ ಬರ್ತಾ ಇದ್ದೇವೆ. ಇದು ಇದೇ ರೀತಿ ಇಲ್ಲಿ ಮುಂದುವರಿಸ್ತೇವೆ ಅನ್ನುವಂಥ ಭರವಸೆ ಕೊಡುತ್ತಾ ಈ ಕಾರ್ಯಕ್ರಮ ವರ್ಷ ವರ್ಷ ಯಶಸ್ವಿಯಾಗಲಿ ಅಂತ ಹಾರೈಸ್ತೇವೆ. ಇದರ ಉದ್ದೇಶವೇ ಬೆಳೆಗಾರರಿಂದ ನೇರವಾಗಿ ಗ್ರಾಹಕರಿಗೆ ಒದಗಿಸುವಂಥದ್ದು. ಇದು ಈಗಾಗಲೇ ಕಳೆದ ವರ್ಷ ನಾವು ಕಂಡಿದ್ದೇವೆ. ಮೊದಲನೇ ದಿನ ಸಂಜೆ ಹೊತ್ತಿಗೆ ಹಲವು ಉತ್ತಮ ತಳಿಗಳು ಕೊನೆ ಪೂರ್ತಿ ಮಾರಾಟವಾಗಿತ್ತು. ರಾತ್ರಿಗೆ ಒಳ್ಳೆಯ ಮಾವಿನ ಹಣ್ಣೇ ಇರಲಿಲ್ಲ. ಮತ್ತು ಮಾರನೇ ದಿವಸ 11 ಗಂಟೆ ನಂತರ ಬಂತು. ಆ ರೀತಿ ಅವರದೇ ನಿರೀಕ್ಷೆಗಿಂತ ಹೆಚ್ಚು ಮಾರಾಟವಾಗಿತ್ತು. ಈ ವರ್ಷ ಕೂಡ ಅದೇ ರೀತಿ ಹೆಚ್ಚು ಹೆಚ್ಚು ಮಾರಾಟ ಆಗಲಿ, ಅವರಿಗೂ ಪ್ರಯೋಜನ ಆಗಲಿ. ಬೆಳೆಗಾರರು ದೂರದಿಂದ ಬಂದಿದ್ದಾರೆ, ಕನಕಪುರ, ಮಂಡ್ಯ, ದೂರ ದೂರದಿಂದ ಬಂದಿದ್ದಾರೆ. ಅವರಿಗೆಲ್ಲರಿಗೂ ಅದರಿಂದಲೂ ಪ್ರಯೋಜನ ಆಗಲಿ. ವ್ಯಾಪಾರದಿಂದ ಅವರು ಬೆಳೆದ ಬೆಳೆಗೆ ಉತ್ತಮ ಬೆಲೆ ಸಿಕ್ಕಿ ಅವರಿಗೂ ಒಳ್ಳೆಯದಾಗಲಿ, ಗ್ರಾಹಕರಿಗೂ ಒಳ್ಳೆಯ ಮಾಲು, ಯಾವುದೇ ಹಣ್ಣು ಇರಲಿ. ಇದು ಕೊಡಗಿನ ಬಟರ್ ಫ್ರೂಟ್, ಒಳ್ಳೆಯ ಇಲ್ಲಿಯ ಮಡಿಕೇರಿಯವರೇ ಬೆಳೆದದ್ದು, ಮಡಿಕೇರಿ ನಗರದವರೇ ತಂದು ಮೇಳಕ್ಕಾಗಿ ಈ ದಿನಕ್ಕೆ ಮೊನ್ನೆನೇ ಕಳೆದ ವಾರ ಬಂದಿದ್ದರು. ಅವ್ರನ್ನ ಮೇಳಕ್ಕೆ ಸರಿಯಾಗಿ ತನ್ನಿ ಅಂತ ಹೇಳಿ ಈ ದಿವಸಕ್ಕೆ ತರಿಸಿಕೊಂಡಿದ್ದೇವೆ. ಇದೇ ರೀತಿ ಕೊಡಗಿನ ಯಾವುದೇ ಹಣ್ಣುಗಳು ತಂದರೂ ಕೂಡ ನಾವು ಇಲ್ಲಿ ನಮ್ಮ ಮಳಿಗೆಯಲ್ಲಿ ಇಟ್ಟು, ಇದು ನಮ್ಮ ಮಳಿಗೆ Kodagu ಜಿಲ್ಲಾ ಹಾಪ್ಕಾಮ್ಸ್ ಮಳಿಗೆ, ಇದು ಇಟ್ಟದ್ದು ಮಾರಾಟಕ್ಕೆಲ್ಲ. ಇದು ಎಲ್ಲರೂ ತಂದಂಥ ಹಣ್ಣಿನ ಸ್ಯಾಂಪಲ್ ಇಟ್ಟಿದ್ದೇವೆ ಇಲ್ಲಿ. ಅದೇ ರೀತಿ ಯಾರೇ ಏನು ಹಲಸು ಕೂಡ ತಂದಿದ್ದೇವೆ. ಯಾವುದೇ ಬೆಳೆಯನ್ನು ತಂದರೂ ಕೂಡ ನಾವು ನಮ್ಮ ಮಳಿಗೆಯಲ್ಲಿ ಇಟ್ಟು ಮಾರುವಂಥ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ.
ನಮ್ಮ ಮಡಿಕೇರಿಯಲ್ಲಿ ಪ್ರತಿ ವರ್ಷ ನಡೆಯುವಂತಹ ಮಾವು ಮತ್ತು ಹಲಸಿನ ಹಣ್ಣುಗಳ ಪ್ರದರ್ಶನ ಹಾಗೂ ಮಾರಾಟ ನಡೀತಾ ಇದೆ. ಬಹುಶಃ ರೈತರಿಂದ ನೇರವಾಗಿ ಖರೀದಿ ಮಾಡಿ ಇಲ್ಲಿ ಬಂದು ಒಂದು ಉತ್ತಮವಾದ ಮಾವು ಹಾಗೂ ಹಲಸಿನ ಹಣ್ಣನ್ನು ಮಾರ್ತಾ ಇದ್ದಾರೆ. ಇದು ನಿಜಕ್ಕೂ ಸಹ ತುಂಬ ಸಂತೋಷ ವಿಚಾರ ಕೂಡ ಆಗಿದೆ. ಏನು ರೈತರು ತಾವು ಕಷ್ಟಪಟ್ಟು ಬೆಳೆಯುವಂತಹ ಈ ಉತ್ಪನ್ನಗಳಿಗೆ ಗ್ರಾಹಕರು ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡಬೇಕು, ಬಂದು ಖರೀದಿ ಮಾಡಬೇಕು. ಬಂದಂತಹ ಎಲ್ಲ ಗ್ರಾಹಕರು ಕೂಡ ಖರೀದಿ ಮಾಡಿ ಅವರಿಗೆ ಒಂದು ಬೆಳೆಗಾರರಿಗೊಂದು ಉತ್ತೇಜನ ಕೊಡಬೇಕು ಅಂತ ಹೇಳೋದು ನನ್ನ ಭಾವನೆ ಕೂಡ ಅದಾಗಿದೆ. ಜೊತೆಗೆ ತಮಗೆ ಯಾವ ರೀತಿಯ ಏನು ಮಾವಿನ ಹಣ್ಣನ್ನು ಹಣ್ಣಿನ ರಾಜ ಅಂತ ಏನು ಹೇಳ್ತಾರೆ, ವಿವಿಧ ತಳಿಗಳ ಮಾವಿನ ಹಣ್ಣು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಗ್ರಾಹಕರು ತಮಗೆ ಯಾವ ರೀತಿ ಬೇಕು ಅದನ್ನು ತಗೊಂಡು ತಿನ್ನುವಂತಹ ಒಂದು ವ್ಯವಸ್ಥೆ ಕೂಡ ಇಲ್ಲಿ ಮಾಡಿದ್ದಾರೆ. ಹಾಗಾಗಿ ಹಾಪ್ಕಾಮ್ಸ್ ಅವರಿಗೂ ಕೂಡ ನಾನು ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.